ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ನಾನು ಬಾಲಾಜಿ ಸುರ್ವಸ ಗ್ರೀನ್ ಪ್ಲಾಂಟ್ ವತಿಯಿಂದ ಇವತ್ತು ತೊಂಡಕಲ್ ಗ್ರಾಮಕ್ಕೆ ಬಂದೇವ್ರಿ, ಕಲಬುರಗಿ ಹತ್ರ ಊರಿದು.
ಹೌದು ಸರ್. ಹಾಂ, ನನ್ನ ಪರಿಚಯ ನೋಡಿ ಸರ್, ನಾನು ಮಲ್ಲಿಕಾರ್ಜುನ್ ತೊಂಡಕಲ್ ಅಂತೇಳಿ ಸರ್.
ಸರ್ ತಮ್ಮದು ಪರಿಚಯ? ಹಾಂ ರೀ.
ನಾನು ಈ ತೊಗರಿ ಬೆಳೆ ಒಂದು ಸುಮಾರು ವರ್ಷಗಳಿಂದ ಬೆಳೆ ಬೆಳೀತಾ ಇದ್ದೀನಿ ಸರ್.
ಹಾಂ ರೀ. ಹೌದು ಹೌದು ಹೌದು.
ಇದು ಯಾವ ರೀತಿಯಾಗಿ ನಾವು ಬಿತ್ತನೆ ಮಾಡ್ಬೇಕು ರೀ, ಯಾವ ರೀತಿಯಾಗಿ ಅನ್ಕರ ನಾವು ಇದರಿಂದ ನಾವು ಬೆಳೆ ಬೆಳೆದು ಉತ್ತಮ ರೀತಿಯಲ್ಲಿ ಇಳುವರಿ ತೊಗೋಬೇಕನ್ನೋದು ನನಗೆ ತಿಳಿದ ಮಟ್ಟಿಗೆ ನಾನು ನಿಮ್ಗೆ ಹೇಳ್ತೀನಿ ಸರ್.
ಸ್ವಲ್ಪ ಹೇಳ್ರಿ. ಹಾಂ ಹಾಂ ಹಾಂ. ಬಿಲ್ಕುಲ್ ಸರ್, ಬಿಲ್ಕುಲ್
ಇದು ಏನದ ರೀ, ತೊಗರಿ ಅತಿ ಉತ್ತಮವಾದಂಥ ಬೆಳೆ ಸರ್ ಇದು.
ಬಿಲ್ಕುಲ್.
ನಾವು ಎಷ್ಟೇ ಒಳ್ಳೆಯದೊಂದು ಕೆ ಕಾರ್ಯನಿರ್ವಹಿಸ್ತೀವಿ ರೀ, ಅಷ್ಟು ನಮ್ಗೆ ಅನ್ಕರ ಲಾಭದಾಯಕವಾಗಿ ಬೆಳೆ ಬರ್ತದೆ ರೀ.
ಹಾಂ ರೀ, ಬಿಲ್ಕುಲ್.
ಇದು ನಾನು ಏನು ಮಾಡಿದ್ದೀನಿ ಸರ್, ಇವಾಗ ಎಂಟು ಫೀಟ್ ಏಳು ಫೀಟ್ ಇಟ್ಕೊಂಡೇನಿ ಸರ್.
ಏಳು ಫೀಟಿನ ಸಲ ಅದ ರೀ.
ಸಾಲಿನ ಸಾಲಿಗೆ ಏಳು ಫೀಟ್ ಇಟ್ಕೊಂಡೇನಿ ಸರ್.
ಬೀಜ್ಲಿಂದ ಬೀಜ
ಬೀಜಲಿನ ಬೀಜ ಅರ್ಧ ಫೀಟ್ತೆ ಒಂದು ಫೀಟ್ ರೀ.
ಒಂದೂವರೆ ಹಾಫ್ ಫೀಟ್ ಒಂದು ಊರು ಸರಿ.
ಊರ್ಸಿದ್ದೀನಿ ಸರ್ ನಾನು, ಹೆಣ್ಮಕ್ಳ ಕಡೆಯಿಂದ ಊರ್ಸಿದ್ದೀವಿ ರೀ.
ಹ್ಞೂ
ಚೂರು ಚಾರು ಹೆಚ್ಚು ಕಡಿಮೆ ಮಾಡಿದ್ದಾರೆ.
ಆಮೇಲೆ ಚಟ್ನಿನೂ ಆಗಿದೆ ರೀ.
ಚಟ್ನಿ ಒಂದರಿಂದ ಎರಡು ಸಲ ಚಟ್ನಿ ಮಾಡಿದ್ದೇವೆ ಸರ್.
ಚಟ್ನಿದ ಬೆನಿಫಿಟ್ ನೋಡ್ಬೋದು ರೀ.
ಚಟ್ನಿ ಅಂದ್ರೆ cutting sir, cutting.
ಹಾಂ, ನೋಡ್ಬೋದು.
cutting ರೀ,
Cutting cutting sir.
ಹ್ಞೂ ಹ್ಞೂ
ಹಾಂ ರೀ,
ಒಡತಿ ಪೂರಾ ಬಡ್ಡಿಲಿಂದ ಅದ ರೀ. ನಾ
ಹ್ಞೂ ಹ್ಞೂ
ಬಡ್ಡಿಲಿಂದ ಅದ ಸರ್.
ನಾಲ್ಕು ಬಳ ಬಿಟ್ಟು ಅಂದ್ರೆ ಒಡತಿ ಅದ.
ಹಾಂ ರೀ,
ಹ್ಞೂ ಹ್ಞೂ.
ಮತ್ತು ಬ್ರಾಂಚಸ್ ಸಾಕಷ್ಟು ಅದಾವ ರೀ.
ಬ್ರಾಂಚಸ್ ಸಾಕಷ್ಟು ಅದಾವೆ ರೀ.
ಹೌದು ಹೌದಲ್ಲ?
ಇನ್ನು ಇದಕ್ಕಿಂತ ಮುಂಚೆ ನಂದೊಂದು ಅನುಭವ ಸರ್.
ಹಾಂ ರೀ ಹಾಂ ರೀ
ನಾನು ಸ್ಟಾರ್ಟಿಂಗ್ನಲ್ಲಿ ಆರು ಫೀಟ್ ಇಟ್ಟಿದ್ದಾರೆ ಸಾಲಿನ ಸಾಲಿಗೆ.
ಹಾಂ ರೀ
ಸಾಲಿನ ಸಾಲಿಗೆ ಆರು ಫೀಟ್ ಇಟ್ಟಾಗ ಪ್ರತಿ ಎಕರೆಗೆ ಏಳು ಚೀಲ ಆಯ್ತು ಸರ್. ಹಾಂ, ಮುಂದೆ ಒಂಬತ್ತು ಫೀಟ್ ಇಟ್ರಿ.
ಹಾಂ ರೀ ಹಾಂ
ಒಂಬತ್ತು ಫೀಟ್ ಇಟ್ಟಾಗ ಏನಾಯ್ತು ರೀ, ಒಂದು ಒಂದು ಎಕರೆ ಕನಕರ ಒಂಬ ಇದು ಒಂಬತ್ತು ಒಂಬತ್ತುವರೆ ಚೀಲ ಆಯ್ತು ಸರ್, ದೊಡ್ಡ ಚೀಲ ರೀ.
ಹಾಂ ರೀ ಹಾಂ ದೊಡ್ಡ ಚೀಲ. ಹಾಂ ರೀ
ಆಮೇಲೆ ಹನ್ನೆರಡು ಫೀಟ್ ಸಾಲಿನ ಸಾಲಿಗೆ ಹನ್ನೆರಡು ಫೀಟ್ ಇಟ್ಟಿವ್ರಿ.
ಹಾಂ ರೀ ಹಾಂ ರೀ.
ಅವಾಗ ಹನ್ನೊಂದು ಚೀಲ ಆಯ್ತು ರೀ. ಅಂದ್ರೆ ಹ ಪ್ರತಿ ಎಕರೆಗೆ ಹದಿನಾಲ್ಕು ಕ್ವಿಂಟಲ್ ಬೆಳೆದಿದ್ದೇವೆ ರೀ.
ಬಿಲ್ಕುಲ್. ಲಾಸ್ಟ್ ಹನ್ನೊಂದು ಫಿಟ್ ಮಾಡಿರಿ,
ಹನ್ನೊಂದು ರೀ. ಇದು ಮುಂದೆ ಕಬ್ಬು ಅದು ಇದು ಆಗಿಗೋಸ್ಕರ ಅನ್ಕರ್ ಏನು ಮಾಡಿದ್ದೇವಪ್ಪ ಅಂತಂದ್ರೆ ರಿವರ್ಸಿಗೆ ಮತ್ತೆ ಏಳರಿಂದ ಸ್ಟಾರ್ಟ್ ಮಾಡೀವಿ, ಏಳು ಎಂಟರಲ್ಲಿಂದ ರೀ.
ಮತ್ತೆ ರಿವರ್ಸ್ ಮಾಡಿರಲ್ಲ ಈಗ, ಮತ್ತೆ ರಿವರ್ಸ್ ಬಂದ. ಹಾಂ ಹಾಂ ಸರಿ.
ಹೌದು ರೀ. ಹಾಂ,
ಆಮೇಲೆ ನೀವು ಬ್ಲೂಮ್ ಮತ್ತು ನೈಟ್ರೋಕಿಂಗ್ನು ಬಳಸ್ರಿ ಗ್ರೀನ್ ಪ್ಲಾಂಟ್ ಕಂಪನಿದು ಆರ್ಗ್ಯಾನಿಕ್ ರೀ.
ಹೌದು ರೀ.
ಇದ್ರದ್ದು ಏನು ಲಾಭ ಆಗಿದೆ ಅನಿಸ್ತದೆ?
ಇದ್ರದ್ದು ಏನು ಲಾಭ ಆಗಿದೆ ಅಂದ್ರೆ ಬ್ರಾಂಚಸ್ ಹೆಚ್ಚಿನ ಮಟ್ಟದಲ್ಲಿ ಬಂದಿದೆ ರೀ, ಫ್ಲವರಿಂಗ್ ಸರಿಯಾಗಿ ಆಗ್ತಾ ಇದೆ ರೀ, ಗ್ರೀನ್ನೆಸ್ ಕೊಡ್ತಾ ಇದೆ ರೀ.
ಹಾಂ ರೀ, ಬಿಲ್ಕುಲ್. ಹಾಂ ರೀ,
ಆಯ್ತು, ಕಾಳು ಕಟ್ಟೋದ್ರಲ್ಲೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ದಪ್ಪ ಚೆನ್ನಾಗಿದ್ದಾವೆ ಸರ್.
ಬಿಲ್ಕುಲ್ ಬಿಲ್ಕುಲ್.
ಹಾಂ ರೀ, ಹಾಂ ರೀ.
ನೀವು ತೃಪ್ತಿ ಇದ್ರಿ ಇದ್ರ ಮ್ಯಾಗ?
ಏ ಹಂಡ್ರೆಡ್ ಪರ್ಸೆಂಟ್ ತೃಪ್ತಿ ಇದೆ ಸರ್. ಹಾಂ, ಏನು ಬೆಳೆಸ್ಬೋದು ಸರ್, ಆರಾಮಾಗಿ ಬೆಳೆಸ್ಬೋದು.
ಸರ್ ಬೇರೆ ರೈತರು ಇದು ಬಳಸ್ಬೋದೇನೋ ತೊಗರಿ? ಬಳಸ್ಬೋದು.
ಹಾಂ, ಬೆಳೆಸೋದ್ರೆಲ್ಲ ಏನು ತೊಂದರೆ ಇಲ್ಲ.
ಓಕೆ. ಇವತ್ತು
ಇಲ್ಲೇ ಪಕ್ಕಕ್ಕೆ ಇದೆ ಸರ್. ಈಗ ಕೆಮಿಕಲ್ ಮಾಡಿದ್ದು ಇದೆ, ನಿಮ್ಮ ಗ್ರೀನ್ ಇದು ಮಾಡಿದ್ನು ಅದ ಸರ್.
ಹಾಂ ಹಾಂ ಇವತ್ತು ಡೇಟ್ ಐತ್ರಿ ಎಂಟು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತು.
ಎಂಟು ಹನ್ನೊಂದು ರೀ ಎರಡು ಸಾವಿರದ ಇಪ್ಪತ್ತೈದು ರೀ. ಹಾಂ ರೀ.
Thank you sir.